ನಮ್ಮ ದೈನಂದಿನ ಜೀವನದಲ್ಲಿ ಎಲ್ಲರಿಗೂ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ, ಅವರು ಕೆಲಸ ಮಾಡ್ತಿರ್ಬೋದು, ರಿಟೈರ್ಡ್ ಆಗಿರ್ಬೋದು, ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ಸ್ಟ್ರೆಸ್ ಅನ್ನೋದು ತುಂಬಾ ಕಾಮನ್ ಆಗಿದೆ. ಈಗ ಹೇಗೆ ನಾವು ಮುಂಚೆ ಒಳ್ಳೆ ಆಹಾರ ತಿನ್ಬೇಕು, ಫಿಸಿಕಲ್ ಆಕ್ಟಿವಿಟಿ ಮಾಡಬೇಕು ಅಂತ ಪ್ರಚಲಿತದಲ್ಲಿತ್ತೋ, ಇವಾಗ ನಾವು ನಮ್ಮ ಮಾನಸಿಕ ಆರೋಗ್ಯದ ಬಗ್ಗೆನೂ ಕೂಡ ಗಮನ ಕೊಡುವಂತ ಪರಿಸ್ಥಿತಿ ಬಂದಿದೆ. ಯಾಕೆಂದ್ರೆ ಇದೆಲ್ಲ ಜಂಜಾಟಗಳ ಮಧ್ಯೆ ನಾವು ನಮ್ಮ ಮಾನಸಿಕ ಆರೋಗ್ಯನ ಕಡೆಗಣಿಸ್ತಾ ಇದ್ದೀವಿ. ಒಂದು ಮುಖ್ಯವಾದ ಸ್ಕಿಲ್ ಅಂತ ಏನ್ ಕರಿತೀವಿ, ಹೇಗೆ ಎಲ್ಲರಿಗೂ ಒಂದು ಬೈಕ್ ಅಥವಾ ಸೈಕಲ್ ಓಡಿಸುವಂತ ಸ್ಕಿಲ್ ಇರಬೇಕು, ಈಜುವಂತ ಸ್ಕಿಲ್ ಇರಬೇಕು, ಅದೇ ರೀತಿ ನಮ್ಮ ಮನಸ್ಸನ್ನ ಸ್ಥಿಮಿತದಲ್ಲಿ ಇಟ್ಕೊಳ್ಳುವಂತ ಒಂದು ಸ್ಕಿಲ್ ಕೂಡ ಇರಬೇಕು. ಆ ಒಂದು ಸ್ಕಿಲ್ ಎಷ್ಟೊಂದು ತರದ್ದೇ ಇದೆ. ಅದರಲ್ಲಿ ಒಂದು ಸ್ಕಿಲ್ ಬಗ್ಗೆ ಇವತ್ತು ಹೇಳ್ತೀನಿ. ಅದನ್ನ ಮೈಂಡ್ಫುಲ್ನೆಸ್ ಅಂತ ಕರಿತೀವಿ. ಮೈಂಡ್ಫುಲ್ನೆಸ್ ಅಂದ್ರೆ ಏನು? ಮೈಂಡ್ ಅಂದ್ರೆ ಮನಸ್ಸು. ಮನಸ್ಸಿನ ಒಂದು ಗಮನಕ್ಕೆ ಇಟ್ಕೊಂಡು ನಮ್ಮ ದೈನಂದಿನ ಕಾರ್ಯಗಳನ್ನ ಮಾಡುವಂಥದ್ದು. ಇದು ಯಾಕೆ ಇಂಪಾರ್ಟೆಂಟ್ ಅಂದ್ರೆ, ನಮ್ಮ ಮನಸ್ಸು ಎಷ್ಟೊಂದು ಸಲ ಅದಕ್ಕೆ ಕಂಟ್ರೋಲ್ ಮೀರ್ತಾ ಇದೆ, ಕಂಟ್ರೋಲ್ ತಪ್ತಾ ಇದೆ ಅಂತ ಅಂದ ತಕ್ಷಣ ಪ್ಯಾನಿಕ್ ಆಗ್ಲಿಕ್ಕೆ ಶುರು ಆಗತ್ತೆ, ಗಾಬರಿ ಆಗ್ಲಿಕ್ಕೆ ಶುರು ಆಗತ್ತೆ. ಆ ಗಾಬರಿ ಆದ ತಕ್ಷಣ ಆಂಗ್ಸೈಟಿ ಶುರು ಆಗತ್ತೆ. ಆಂಗ್ಸೈಟಿಯಿಂದ ಬೇರೆ ರೀತಿಯ ಮಾನಸಿಕ ತೊಂದರೆಗಳು, ಖಿನ್ನತೆ ಇರ್ಬೋದು, ದುಗುಡತೆ ಇರಬಹುದು, ನಿದ್ರಾಹೀನತೆ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೋಪ ಇರ್ಬೋದು, ನೂರಾರು ತೊಂದರೆಗಳು ಬರುವಂತ ಚಾನ್ಸಸ್ ಇರುತ್ತೆ. ಸೊ ಈ ಮೈಂಡ್ಫುಲ್ನೆಸ್ ಅನ್ನೋದು ಯಾವುದೇ ಒಂದು ತೊಂದರೆಯನ್ನ ನಾವು ಬುಡದಲ್ಲಿ ಚಿವುಟಿ ಹಾಕ್ಲಿಕ್ಕೆ ಸಾಧ್ಯನಾ ಅಂತ ಒಂದು ಆನ್ಸರ್ ಕೊಡುತ್ತೆ. ಉದಾಹರಣೆಗೆ ನಾವು ಸ್ಟ್ರೆಸ್ಫುಲ್ ಸಿಚುವೇಶನ್ ಅಲ್ಲಿ ಇದ್ದಾಗ ಮೈಂಡ್ಫುಲ್ನೆಸ್ನ ಯೂಸ್ ಮಾಡಿ ನಾನು ಸ್ಟ್ರೆಸ್ ಆಗದೆ ಇದ್ರೆ ಸ್ಟ್ರೆಸ್ ಇಂದ ಆಗುವಂತ ಪರಿಣಾಮಗಳು ಕಮ್ಮಿ ಆಗತ್ತೆ. ಅಥವಾ ಯಾವುದೋ ಒಬ್ಬ ವ್ಯಕ್ತಿ ಜೊತೆ ನನಗೆ ಸಂಬಂಧ ಸರಿ ಇಲ್ಲ, ಅವ್ರ ಜೊತೆ ತುಂಬಾ ಖಾರವಾದ ಒಂದು ಮಾತುಕತೆ ಆಯ್ತು ಅಂದ ತಕ್ಷಣ ಅವಾಗ ನಾನು ಮೈಂಡ್ಫುಲ್ನೆಸ್ ಪ್ರಾಕ್ಟೀಸ್ ಮಾಡಿ ನನ್ನನ್ನು ನಾನು ರಿಲ್ಯಾಕ್ಸೇಷನ್ ಮಾಡಿಕೊಂಡು ಪುನಃ ಆ ವ್ಯಕ್ತಿ ಜೊತೆ ಹೋಗಿ ನಾನು ಮಾತಾಡಿ ಸರಿಪಡಿಸ್ಕೊಂಡಾಗ ಅದರಿಂದ ಆಗುವಂತ ಒಂದು ಪರಿಣಾಮಗಳು ಕೂಡ ಕಮ್ಮಿ ಆಗತ್ತೆ. ಸೊ ಸಿಂಪಲ್ ಆಗಿ ಮೈಂಡ್ಫುಲ್ನೆಸ್ ಅಂದ್ರೆ ನಮ್ಮ ಮನಸ್ಸಿನ ಒಂದು ಏನು ಕಂಟ್ರೋಲ್ ಇದೆ ಅದು ನಾನು ಇಟ್ಕೊಳ್ಳುವಂಥದ್ದು. ಬೇರೆ ಬೇರೆ ರೀತಿಯಲ್ಲಿರುತ್ತೆ. ಒಂದು ಎರಡು ಉದಾಹರಣೆ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು, ಕೆಲವರಿಗೆ ಊಟ ಮಾಡುವಾಗ ನಾವು ಕೆಲ್ಸಕ್ಕೆ ಹೋಗ್ತಿರ್ಬೋದು, ಆಸ್ಪತ್ರೆಗೆ ಹೋಗ್ತಿರ್ಬೋದು, ಆಫೀಸ್ಗೆ ಹೋಗ್ತಿರ್ಬೋದು, ಊಟ ಮಾಡುವಾಗ ಟೈಮ್ ಆಗೋಯ್ತು, ತುಂಬಾ ಅರ್ಜೆಂಟಾಗಿ ತಿಂದು ಹೋಗುವಂಥದ್ದು. ನಾವು ಎಷ್ಟೊಂದು ಸಲ ನಾವು ಏನ್ ತಿಂತಾ ಇದೀವಿ, ಏನನ್ನ ನಾವು ರುಚಿ ಏನಿದೆ, ಅದ ಟೆಕ್ಸ್ಚರ್ ಏನಿದೆ ಅನ್ನೋದನ್ನ ನಾವು ಗುರುತಿಸೋದಿಲ್ಲ. ಸೊ ಅದೇ ನೀವು ಒಂದು ಸಲ ಇದನ್ನ ನೀವು ಪ್ರಾಕ್ಟೀಸ್ ಮಾಡಿ ಮನೆಯಲ್ಲಿ ಏನಾದ್ರೂ ಒಂದು ಕೊಟ್ಟಾಗ ಯಾವುದ್ರ ಬಗ್ಗೆನೂ ಅರ್ಜೆಂಟ್ ಮಾಡಿಕೊಳ್ಳದೆ ಹಾಗೆ ಬಾಯಲ್ಲಿ ಇಟ್ಕೊಂಡು ಅದರ ಒಂದು ಟೆಕ್ಸ್ಚರ್ ಏನು, ನಿಮ್ಮ ನಾಲಿಗೆಗೆ ಏನು ಅನ್ನಿಸ್ತಾ ಇದೆ, ನಿಮ್ಮ ತುಟಿಗೆ ಏನು ಅನ್ನಿಸ್ತಾ ಇದೆ, ಅದ್ರ ರುಚಿ ಏನಿದೆ, ಬಿಸಿ ಇದೆಯಾ, ತಣ್ಣಗಿದೆಯಾ, ಖಾರವಾಗಿದೆಯಾ, ಹುಳಿ ಇದೆಯಾ, ಉಪ್ಪಿದೆಯಾ, ಅದು ಏನೇನು ತರಕಾರಿ ಇದೆ, ಏನೇನು ಸೈಜಸ್ ಇದೆ ಅಂತ. ಇದು ಕೆಲವು ಸಲ ಇದು ಒಂದು ರೀತಿ ನಾಟಕೀಯ ಅಥವಾ ಫನ್ನಿ ಅಂತ ಅನ್ಸುತ್ತೆ, ಖಂಡಿತವಾಗ್ಲೂ ಇಲ್ಲ. ಆ ಒಂದನ್ನ ನಾವು ಎಕ್ಸ್ಪೀರಿಯನ್ಸ್ ಮಾಡಿದಾಗ ಆ ಊಟದ ಒಂದು ರಿಚ್ನೆಸ್ ಆಗಿರ್ಬೋದು, ಊಟದ ಒಂದು ಡೀಟೇಲ್ ಆಗ್ಬೋದು ಗೊತ್ತಾಗತ್ತೆ. ಇದು ಒಂದು ಉದಾಹರಣೆ. ಅದೇ ರೀತಿ ನಮ್ಮ ಮನಸ್ಸಲ್ಲಿ ಆಗುವಂತ ಈವನ್ ಮೈನ್ಯೂಟ್ ಡೀಟೇಲ್ಸ್ ಕೂಡ ನಾವು ಮೈಂಡ್ಫುಲ್ನೆಸ್ ಆಗಿ ಅದನ್ನ ಯೋಚನೆ ಮಾಡ್ಬೋದು. ಉದಾಹರಣೆಗೆ ಕೋಪ ಬಂದಾಗ ನನ್ನ ಮನಸ್ಸಿಗೆ ಏನಾಗ್ತಿದೆ, ಏನು ಯೋಚನೆಗಳು ಬರ್ತಿದೆ, ನನ್ನ ದೇಹದಲ್ಲಿ ಏನೇನು ವ್ಯತ್ಯಾಸ ಆಗ್ತಿದೆ, ಕೈ ನಡುಕ್ತಾ ಇದೆಯಾ ಇಲ್ಲ, ಹೃದಯ ಬಡಿತ ಜಾಸ್ತಿ ಆಗಿದೆಯಾ, ಬೆವರ್ತಾ ಇದೀನಾ, ನನ್ನ ಮಾತು ತೊದಲುತ್ತಾ ಇದೆಯಾ, ಕೋಪ ಬರ್ತಾ ಇದೆಯಾ, ನನ್ನ ಕಣ್ಣು ಅದರುತ್ತಾ ಇದೆಯಾ, ಈ ತರ ನಾವು ವಿಚಾರ ಮಾಡಿದಾಗ ನಮಗೆ ನಮ್ಮ ದೇಹದಲ್ಲಿ ಆಗುವಂತ ಬದಲಾವಣೆಗಳ ಬಗ್ಗೆ ಅರಿವಾಗತ್ತೆ. ಈ ಅರಿವಾಗೋದ್ರಿಂದ ಏನು ಅಂತ ನಾವು ಪ್ರಶ್ನೆ ಕೇಳ್ಕೋಬಹುದು, ಇದೆಲ್ಲ ಆದ್ರೆ ಏನ್ ತೊಂದ್ರೆ, ಏನಾಗತ್ತೆ ಈ ಅಂತ. ಈ ಅರಿವು ಆಗೋದ್ರಿಂದ ನಾವು ಯಾವುದೇ ಒಂದು ಬಿಹೇವಿಯರ್ ಆಗ್ಬೋದು, ಇದು ಆಗೋದ್ಕಿಂತ ಮುಂಚೆನೆ ನಾವು ಪ್ರಿವೆಂಟ್ ಮಾಡಬಹುದು. ಉದಾಹರಣೆಗೆ ನನಗೆ ಕೋಪ ಬಂದಾಗ ಕೈ ನಡುಗುತ್ತೆ, ಕೈ ನಡುಗ ತಕ್ಷಣ ನನ್ ಕೋಪ ಬರೋ ಚಾನ್ಸಸ್ ಇದೆ, ನಾನು ಕೋಪ ಮಾಡ್ಕೋಬಹುದೇನೋ, ಒಂದ್ 2 ನಿಮಿಷ ನಾನು ಹೊರಗಡೆ ಹೋಗ್ಬಿಟ್ಟು ರಿಲ್ಯಾಕ್ಸೇಷನ್ ಆಗ್ಬಿಟ್ಟು ಬರ್ತೀನಿ ಅಂದ ತಕ್ಷಣ ಆಟೋಮ್ಯಾಟಿಕ್ಲಿ ಆ ಬಿಹೇವಿಯರ್ ಸ್ಟಾಪ್ ಆಗೋಗುತ್ತೆ. ಸೊ ಮೈಂಡ್ಫುಲ್ನೆಸ್ ಅಲ್ಲಿ ನಾವು ನಮ್ಮ ದೇಹದಲ್ಲಾಗುವ ಚೇಂಜಸ್, ನಮ್ಮ ಮನಸ್ಸಿನಲ್ಲಾಗುವ ಚೇಂಜಸ್ ಬಗ್ಗೆ ಫೋಕಸ್ ಮಾಡ್ತೀವಿ. ಉದಾಹರಣೆಗೆ ಕಣ್ಣು ಮುಚ್ಚಿ ಕೂತ್ಕೊಂಡು ನಮ್ಮ ದೇಹದ ಬಗ್ಗೆ, ನಮ್ಮ ಮನಸ್ಸಿನ ಬಗ್ಗೆ ಏನಾಗ್ತಿದೆ ಅಂತ ವಿಚಾರ ಮಾಡಿದಾಗ ನಮ್ಮ ದೇಹ ಮತ್ತೆ ಮನಸ್ಸು ಎರಡು ಸಿಗ್ನಲ್ ಕೊಡುತ್ತೆ. ಅದು ರೆಕಗ್ನೈಸ್ ಮಾಡಿ ಅದನ್ನ ನಾವು ಸರಿಪಡಿಸ್ಕೋಬಹುದು. ಇನ್ನೊಂದು ಮೈಂಡ್ಫುಲ್ನೆಸ್ ಬ್ರೀದಿಂಗ್ ಅಂತ ಕರಿತೀವಿ. ಉದಾಹರಣೆಗೆ ಕೋಪ ಬಂತು, ಟೆನ್ಷನ್ ಆಗ್ತಿದೆ ಅಂದಾಗ ಒಂದು ಕಡೆ ಕೂತ್ಕೊಂಡು ಯಾವುದೇ ಒಂದು ವಿಡಿಯೋ ಬೇಕಾಗಿಲ್ಲ, ಯಾವುದೇ ಒಂದು ಕ್ಲಾಸಸ್ಗೆ ಹೋಗ್ಬೇಕಾಗಿಲ್ಲ, ಯಾವುದೇ ಒಂದು ಕೋರ್ಸ್ ಮಾಡ್ಬೇಕಾಗಿಲ್ಲ, ಒಂದು ಕಡೆ ಕೂತ್ಕೊಂಡ್ಬಿಟ್ಟು ಕಣ್ಣು ಮುಚ್ಕೊಂಡು ನಮ್ಮ ಒಂದು ಉಸಿರಾಟದ ಬಗ್ಗೆ ನಾವು ಫೋಕಸ್ ಮಾಡಿದ್ರೆ ಸಾಕು. ಉಸಿರು ಹೇಗೆ ಒಳಗಡೆ ಹೋಗ್ತಾ ಇದೆ, ಹೇಗೆ ಹೊರಗಡೆ ಬರ್ತಿದೆ. ಎಷ್ಟೊಂದ್ಸಲ ನಾವು ಕೋಪ ಬಂದಾಗ ತುಂಬಾ ಏದುಸಿರು ಬಿಡ್ತೀವಿ, ತುಂಬಾ ಫಾಸ್ಟ್ ಆಗಿ ಉಸಿರಾಡ್ತೀವಿ. ಅದು ಮಾಡಿದ ತಕ್ಷಣ ನಮ್ಮ ಆಂಗ್ಸೈಟಿ ಜಾಸ್ತಿ ಆಗತ್ತೆ. ಸೊ ಡೀಪ್ ಆಗಿ ನಮ್ಮ ಮೂಗಿಂದ ಗಾಳಿನ ಒಳಗಡೆ ತಕೊಂಡು ಒಂದು 2ರಿಂದ 3 ಸೆಕೆಂಡ್ ಒಳಗಡೆ ಇಟ್ಕೊಂಡು ಪುನಃ ಹಾಗೆ ಡೀಪ್ ಆಗಿ ಹೊರಗಡೆ ಸ್ಲೋ ಆಗಿ ನಾವು ಬ್ರೀದ್ ಔಟ್ ಮಾಡಿದ್ರೆ ಬಾಯಿಂದ, ಅದು ಒಂದು ಸೈಕಲ್ ಆಫ್ ಬ್ರೀದಿಂಗ್. ಅದನ್ನ ನಾವು 5ರಿಂದ 10 ಸೈಕಲ್ ಮಾಡಿದ್ರೆ ನಮ್ಮ ದೇಹಕ್ಕೆ ಮನಸ್ಸಿಗೆ ನಾವು ನಮ್ಮ ದೇಹದ ಮೇಲೆ ಮನಸ್ಸಿನ ಮೇಲೆ ಕಂಟ್ರೋಲ್ ಇದೆ ಅನ್ನೋ ಒಂದು ಭಾವನೆ ಬರುತ್ತೆ. ಆಟೋಮ್ಯಾಟಿಕ್ಲಿ ನಮ್ಗೆ ಆಗ್ತಿರುವಂತ ಆಂಗ್ಸೈಟಿ ಆಗ್ಬೋದು, ಸ್ಟ್ರೆಸ್ ಆಗ್ಬೋದು, ಸರಿ ಹೋಗುತ್ತೆ. ಸೊ ಈ ಮೈಂಡ್ಫುಲ್ನೆಸ್ ಬ್ರೀದಿಂಗ್ ಅನ್ನೋದು ತುಂಬಾ ಕಾಮನ್ ಆಗಿ ಯೂಸ್ ಮಾಡ್ತಿದೀವಿ, ಅದೇ ರೀತಿ ತುಂಬಾ ಎಫೆಕ್ಟಿವ್ ಆಗಿ ಕೂಡ ಇರುತ್ತೆ. ಸೊ ಇದಕ್ಕೆ ಯಾವುದೇ ಒಂದು ಜಾಗ ಮಲ್ಕೊಂಡ್ ಮಾಡ್ಬೋದು, ಕೂತ್ಕೊಂಡ್ ಮಾಡ್ಬೋದು, ನೀವು ಬಸ್ಸಲ್ಲಿ ಕೂತಿದ್ದಾಗ ಮಾಡ್ಬೋದು, ಕಾರಲ್ಲಿ ಕೂತಿದ್ದಾಗ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಇದು ಮಾಡ್ಬೋದು. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಸಿಗ್ನಲ್ ಬಂತು, ನಿಂಗೆ ತೊಂದರೆ ಆಗ್ತಿದೆ, ನಿಂಗೆ ಕಷ್ಟ ಆಗ್ತಿದೆ, ಬೇಜಾರಾಗ್ತಿದೆ, ಅಥವಾ ಗಾಬರಿ ಆಗ್ತಿದೆ, ಕೈ ನಡ್ಕ ಬರ್ತಾ ಇದೆ, ಎದೆ ಬಡಿತ ಜಾಸ್ತಿ ಆಗ್ತಿದೆ ಅಂದ ತಕ್ಷಣ ಒಂದು ಕಡೆ ಕೂತ್ಕೊಳ್ಳಿ, ಒಂದು 5 ನಿಮಿಷ ಡೀಪ್ ಬ್ರೀದಿಂಗ್ ಮಾಡಿ, ನಿಮ್ಮ ಮನಸ್ಸಿನ ಮೇಲೆ ಫೋಕಸ್ ಮಾಡಿ. ಡಿಸ್ಟ್ರಾಕ್ಷನ್ ಆಗ್ಬೋದು, ಬೇರೆ ಬೇರೆ ನೆಗೆಟಿವ್ ಯೋಚನೆಗಳು ಬರ್ಬೋದು, ಖಂಡಿತವಾಗ್ಲೂ ಬಂದರೂ ತೊಂದರೆ ಇಲ್ಲ. ಬಟ್ ಮನಸ್ಸಿನ ಸ್ಥಿಮಿತೆ ಬಂದ ತಕ್ಷಣ ಆಟೋಮ್ಯಾಟಿಕ್ಲಿ ನಿಮ್ಗೆ ಆಗ್ತಾ ಇರುವ ಸ್ಟ್ರೆಸ್ ಮತ್ತೆ ಆಂಗ್ಸೈಟಿ ಎರಡೂ ಕೂಡ ಸರಿ ಹೋಗುತ್ತೆ. ಸೊ ಇದರಿಂದ ಅದರ ಪರಿಣಾಮಗಳು, ಬೇರೆ ಪರಿಣಾಮಗಳು ಸ್ಟ್ರೆಸ್ ಇಂದ ಆಗುವಂಥದ್ದು, BP ಇರ್ಬೋದು, ಹೈಪರ್ ಟೆನ್ಷನ್ ಆಗುವಂಥದ್ದು, ಅದು ಕಂಟ್ರೋಲ್ ಬರದೇ ಇರುವಂಥದ್ದು, ಅಥವಾ ನಿದ್ರಾಹೀನತೆ, ಖಿನ್ನತೆ ಬರುವಂಥದ್ದು, ಇದು ಕೂಡ ಕಮ್ಮಿ ಆಗುತ್ತೆ. ಸೊ ಈ ಮೈಂಡ್ಫುಲ್ನೆಸ್ ಬ್ರೀದಿಂಗ್ ಅಥವಾ ಬೀಯಿಂಗ್ ಮೈಂಡ್ಫುಲ್ ಅನ್ನೋದು ಒಂದು ರೀತಿಯ ಬುಡಕ್ಕೆ ನಾವು ಕೊಡ್ತುವಂಥ ಟ್ರೀಟ್ಮೆಂಟ್. ಸೊ ಇದು ನಿಮಗೆ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾವುದೇ ಒಬ್ರು ಮಾನಸಿಕ ಆರೋಗ್ಯ ತಜ್ಞರ ಹತ್ರ ಹೋಗಿ ಇದನ್ನ ಹೇಳ್ಕೊಡ್ತೀರಾ ಅಂದ್ರೆ ಅವರು ಒಂದು ಸಲ ಹೇಳ್ಕೊಡ್ತಾರೆ, ಅದನ್ನು ನೀವು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು.